ಜಿಲ್ಲೆಯ ತೆಂಗಿಗೆ ಬಹಳಷ್ಟು ಇವತ್ತು ಕೀಟ ಬಾಧೆ ಮತ್ತು ರೋಗ ಬಾಧೆಗಳಿದೆ. ಜಿಲ್ಲೆನಲ್ಲಿ ಮಾವು ಮತ್ತು ತೆಂಗಿಗೆ ಈ ಸಾರಿ ಬೆಳೆನೇ ಇಲ್ಲ. ರೈತರಿಗೆ ಒಂದ್ಸತಿ ಹೆಚ್ಚಿಗೆ ಬೆಳೆ ಬೆಳೆದಾಗ ಬೆಲೆ ಇರುವುದಿಲ್ಲ. ಈ ಸತಿ ಬೆಲೆ ಇದೆ, ಆದ್ರೆ ಬೆಳೆನೇ ಇಲ್ಲ. ಹಾಗಾಗಿ ಒಂದು ಸಂವಾದ ಕಾರ್ಯಕ್ರಮನ ವಿಜ್ಞಾನಿಗಳ ಜೊತೆ ಏರ್ಪಡಿಸಬೇಕು ಅಂತೇಳಿ ನಮ್ಮ ಜಿಲ್ಲಾ ತೋಟಗಾರಿಕೆ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಇವತ್ತು ಸಂವಾದ ಕಾರ್ಯಕ್ರಮ ಮಾಡಿದ್ದೀವಿ. ಅವರು ಈ ಎಲ್ಲ ತೋಟಗಳನ್ನು ನೋಡಿ ಅದಕ್ಕೆ ಏನು ಪರಿಹಾರ ಕಂಡುಕೋಬೇಕು ಮತ್ತು ಈಗ ಏನಾಗಿದೆ, ಅದಕ್ಕೆ ಪರೋಪಕ್ಕ ಬೇರೆ ಕೀಟಗಳನ್ನ ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಎಲ್ಲೋ ಅರಸೀಕೆರೆನಲ್ಲಿ ಇದೆ. ಅರಸೀಕೆರೆಯಿಂದ ಕೀಟ ತಂದು ಇಲ್ಲಿ ಬಿಡೋಕ್ಕಾಗಲ್ಲ. ಇದನ್ನ ತಾಲೂಕು ಮಟ್ಟದಲ್ಲೇ ಕೀಟ ಉತ್ಪತ್ತಿ ಮಾಡಿ ಅದಕ್ಕೆ ಪರಿಹಾರ ಕಂಡುಕೋಬೇಕು ಅಂತ ಹೇಳಿ ಕಪ್ಪು ತಲೆ ಹುಳುಗಳಿಗೆ ಹೀಗೆ ಹಲವಾರು ವಿಚಾರಗಳು ತೆಂಗು ಸಂಬಂಧಪಟ್ಟಂತ ಚರ್ಚೆ ಆಗಿದೆ. ಇದ್ರ ಮುಂದೆ ಏನೇನು ಆಕ್ಷನ್ ಪ್ಲಾನ್ ಮಾಡಬೇಕು, ಏನೇನು ಕ್ರಮ ತಗೊಳ್ಬೇಕು ಅಂತ ಇಲಾಖೆಯಿಂದ ಮತ್ತು ಜಿಲ್ಲಾ ಪಂಚಾಯತಿ ವತಿಯಿಂದ ನಾವು ಮುಂದಿನ ದಿನಗಳಲ್ಲಿ ಒಂದು ಆಕ್ಷನ್ ಪ್ಲಾನ್ ಮಾಡ್ತೀವಿ.
ಸರ್, ಮೇಜರ್ ಕ್ರಾಪ್ ಅಂದ್ರೆ ಮಾವು ಮತ್ತು ತೆಂಗು. ತೆಂಗಿನ ಪರಿಸ್ಥಿತಿ ಹೇಗಿದೆ ಸರ್? ಎಷ್ಟು ಹೆಕ್ಟೇರ್ ಆಗಿದೆ?
ಇಲ್ಲ, ತೆಂಗಿನ ಈ ಸಾರಿ ಉತ್ಪತ್ತಿನೇ ಇಲ್ಲ. 10% ಕ್ರಾಪು ಕೂಡ ತೆಂಗಲ್ಲಿ ಬರ್ತಾ ಇಲ್ಲ. ಮರ ಎಲ್ಲ ಬರಡಾಗೋಗಿದೆ. ಅದಕ್ಕೆ ಬಹಳ ಮುಖ್ಯವಾಗಿ ಇವ್ರು ಹೇಳ್ತಾ ಇದ್ದಾರೆ ಕ್ಲೈಮೇಟ್ ಚೇಂಜ್ ಅಂತ ಹೇಳ್ತಾ ಇದ್ದಾರೆ, ಮತ್ತೆ ಕಪ್ಪು ತಲೆ ಹುಳುಗಳದು, ಮತ್ತೆ ಏನು ಬಿಳಿ ಕೀಟ ಅಂತ ಏನೇನೋ ಹೇಳ್ತಾ ಇದ್ದಾರೆ. ಇದೆಲ್ಲ ನನಗೂ ಕೂಡ ಇಷ್ಟೊಂದು ಡ್ಯಾಮೇಜ್ ಮೊದಲು ಆಗ್ತಾ ಇರ್ಲಿಲ್ಲ. ಹಾಗಾಗಿ ಸೀರಿಯಸ್ ಆಗಿ ಅದ್ರ ಬಗ್ಗೆ ಥಿಂಕ್ ಮಾಡ್ತಾ ಇದೀವಿ.
ಸರ್, ಇದಾದ್ಮೇಲೆ ಸರ್, ಮೊನ್ನೆ ಒಂದು ಇದಕ್ಕೆ ಹೋಗಿರೋ ವಿದೇಶಕ್ಕೆ ಹೋಗಿದ್ರಿ ಸರ್? ಅಲ್ಲ ಸರ್, ಇದಕ್ಕೆ ನೀರು ಹಾಕ್ಸಂಬಂಧ ನೀರು ಸರ್ ಹೋಗಿ ಅಲ್ಲಿದು ವಸ್ತುಸ್ಥಿತಿ ನಿಮ್ಮ ಒಂದು ಡ್ರೀಮ್ ಪ್ರಾಜೆಕ್ಟ್ ಅದು.
ಈಗ ಅಲ್ಲಿ ಹೌದು, ಈಗ ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ತರ ಅಲ್ಲಿ ವಾತಾವರಣ ಇದೆ. ಅಲ್ಲಿ ಜಾಸ್ತಿ ಎಳನೀರನ್ನು ಎಕ್ಸ್ಪೋರ್ಟ್ ಮಾಡ್ತಾರೆ, ಮತ್ತೆ ಅವರೇ ಅವ್ರ ಜಮೀನಲ್ಲೇ ಅಲ್ಲಿ ಲಿಕ್ಕರ್ ತಯಾರು ಮಾಡೋಕ್ಕೂ ಕೆಲವು ಕಡೆ ಪರ್ಮಿಷನ್ ಇದೆ. ಅವರಲ್ಲಿ ಲಿಕ್ಕರ್ ತಯಾರು ಮಾಡು ಮಾರ್ತಾರೆ. ನಮ್ಮಲ್ಲಿ ಈಗ ನೀರ ಬಗ್ಗೆ ನಮ್ಮಲ್ಲಿ ಇರ್ತಕ್ಕಂಥ ಟೆಕ್ನಾಲಜಿ ಬಹುಶಃ ಎಲ್ಲೂ ಬೇರೆ ಬೇರೆ ದೇಶದಲ್ಲಿ ಎಲ್ಲೂ ಇಲ್ಲ. ನಮ್ಮಲ್ಲೇ ಕೋಲ್ಡ್ ಚೈನ್ ಟೆಕ್ನಾಲಜಿ ಅಂತೇಳಿ ಅದನ್ನ 0 ಡಿಗ್ರಿನಲ್ಲಿ ನೀರಾಗಿ ಇಳಿಸಿದ್ರೆ ಅದು ಎಂಡಾಗಿ ಕನ್ವರ್ಟ್ ಆಗಲ್ಲ. ಅದನ್ನ ಹಾಗೆ ಮೇಂಟೈನ್ ಮಾಡಿದ್ರೆ 4-5 ದಿವಸ ಅದು ಏನು ಚೇಂಜಸ್ ಆಗಲ್ಲ, ನೇಚರಲ್ ಹಾಗೇ ಇರುತ್ತೆ. ಅದ್ರ ಮುಖಾಂತರ ಮಾಡಬೇಕು ಅಂತ ಇಲ್ಲಿ ಬಹಳಷ್ಟು ಚರ್ಚೆ ನಡೀತಾ ಇದೆ. ಇನ್ನೊಂದು 2-3 ತಿಂಗಳು ಅದಕ್ಕೊಂದು ಸ್ವರೂಪ ಒಂದು ರೂಪ ಬರ್ತದೆ. ಈಗ ನಮ್ಮ ಅಬಕಾರಿ ಇಲಾಖೆ ಪರ್ಮಿಷನ್ ಕೊಟ್ಟಿದೆ. ನಮ್ಮ ತಾಲೂಕಲ್ಲಿ ಕೆಂಗಲ್ ನಮ್ಮ ತೋಟಗಾರಿಕೆ ಬೆಳೆಗಾರರ ಸಂಘಕ್ಕೆ ಪರ್ಮಿಷನ್ ಕೊಟ್ಟಿದೆ. ಅವರು ಇನ್ನೊಂದು 15 ದಿವಸ ಒಂದು ತಿಂಗಳಲ್ಲಿ ಪ್ರಾರಂಭ ಮಾಡ್ತಾರೆ. ನೀರ ಇಳಿಸಿ ಮಿನಿಮಮ್ ಸಂಸ್ಕರಣೆ ಮಾಡಿ ಅದನ್ನ ಮಾರಾಟ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅದೀಗ ಪ್ರಾಜೆಕ್ಟ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ.
ಆಸ್ ಆಫ್ ನಾವು ಇದರಿಂದ ಸರ್ ರೈತರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ? ನೀವು ಅಲ್ಲಿಗೆ ಹೋಗೋದಕ್ಕೂ ಇಲ್ಲಿಗೆ ತುಲನೆ ಮಾಡುವಂಥ
ಈಗ ರೈತರಿಗೆ ಬಹಳ ಅನುಕೂಲ ಇದೆ, ಬಹಳ ಡಿಫ್ರೆನ್ಸ್ ಇದೆ. ಈ ತರ ಎಲ್ಲ ಆಗಿ ನಿಜವಾಗ್ಲೂ ಇದೊಂದು ನೀರನ್ನ ನಾವು ಮಾರ್ಕೆಟಲ್ಲಿ ತಂದು ಅದನ್ನು ಒಳ್ಳೆ ಪೇಯವಾಗಿ ಅದನ್ನು ಬಿಟ್ರೆ ರೈತರಿಗೆ ತುಂಬಾ ವ್ಯತ್ಯಾಸ ಇದೆ, ಬೆಲೆಗೆ ಅವರಿಗೆ ತುಂಬಾ ಅನುಕೂಲ ಆಗ್ತದೆ. ಅದೊಂದು ಪ್ರಯತ್ನ ನೋಡೋಣ, ಏನ್ ಪ್ರಯತ್ನ ಮಾಡ್ತದೆ.
ಹಿಂದೆ ಎಕ್ಸ್ಪ್ಲೈನ್ ಮಾಡಿದ್ದೆ ಸರ್, ಬೇರೆ ನೀರಾದೇ ಒಂದು ಪ್ಯಾಕ್ ಮಾಡಿ.
ಹೌದು ಹೌದು ಹೌದು. ಈಗ ನಾನು ಅಲ್ಲಿಂದಾನು ಅಲ್ಲೆಲ್ಲ ನೋಡ್ಕೊಂಡು ಬಂದಿದ್ದೀನಿ. ನೀರನ್ನ ನಿಜವಾಗ್ಲೂ ಒಂದು ಒಳ್ಳೆ ಹೆಲ್ತ್ ಡ್ರಿಂಕ್ ಆಗಿ, ಆರೋಗ್ಯಕರವಾದಂಥ ಪೇಯವಾಗಿ ಅದನ್ನ ಮಾಡ್ಬೋದು. ಯಾಕಂದ್ರೆ ನೀರಾದಲ್ಲಿ ಸ್ವಾಭಾವಿಕವಾಗಿ ಪೊಟ್ಯಾಷಿಯಂ ಮತ್ತು ಇನ್ನಿತರ ಆರೋಗ್ಯಕರವಾದಂಥ ಅಂಶಗಳಿದೆ. 17 ಅಮಿನೋ ಆಸಿಡ್ಸ್ ಇದೆ ಅಂತ ಹೇಳ್ತಾರೆ. ಮತ್ತು ಅದನ್ನು ಕುಡಿದ್ರೆ ರಕ್ತದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆಗೋದಿಲ್ಲ. ತುಂಬಾ ಕುಡಿಲಿಕ್ಕೆ ಸಿಹಿಯಾಗಿರುತ್ತೆ, ಬಟ್ ಸಕ್ಕರೆ ಅಂಶ ಜಾಸ್ತಿ ಆಗೋದಿಲ್ಲ ಅಂತೇಳಿ ನಮ್ಮ ವಿಜ್ಞಾನಿಗಳೇ ಹೇಳ್ತಾರೆ. ಹಾಗಾಗಿ ಇದನ್ನ ಯಾವ ರೀತಿ ಇದನ್ನ ಒಂದು ಕಮರ್ಷಿಯಲ್ ಡ್ರಿಂಕ್ ಆಗಿ ಸಾರ್ವಜನಿಕರಿಗೆ ಪೇಯವಾಗಿ ಮಾಡಬೇಕು ಅನ್ನೋದೇ ಒಂದು ಚಾಲೆಂಜ್ ವಿಚಾರ. ಅದಕ್ಕೆ CFTRIನವ್ರಿಗೆ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಅವ್ರು ಬಹಳ ಒಂದು 2-3 ಈ ತರ ಪೇಯ ತಯಾರು ಮಾಡ್ತಾರೆ, ಏನು ಇದೊಂದು ಸಾಫ್ಟ್ ಡ್ರಿಂಕ್ ಮಾಡ್ತಾರಲ್ಲ, ಅವ್ರನ್ನು ಕೂಡ ಅಪ್ರೋಚ್ ಮಾಡಿದ್ದೀವಿ. ಇನ್ನೊಂದು 15 ದಿವಸ, 20 ದಿವಸ, ಒಂದು ತಿಂಗಳಲ್ಲಿ ಒಂದು ರಿಸಲ್ಟ್ ಸಿಗುತ್ತೆ.
ಸರಿ, ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರನ ಈ ವಿಚಾರವಾಗಿ ಸಂಪರ್ಕ ಮಾಡ್ತೀರಾ? ಯಾಕಂದ್ರೆ ಆತ್ಮ
ಈಗ ನಾನು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರನ ಅಪ್ರೋಚ್ ಮಾಡಲೇಬೇಕು. ಯಾಕಂದ್ರೆ ಇದಕ್ಕೆ ಟ್ಯಾಕ್ಸ್ ಇದೆ. ಯಾವುದೇ ಇದನ್ನ ಸಾಫ್ಟ್ ಡ್ರಿಂಕ್ಸ್ಗೆ ಇಷ್ಟಿಷ್ಟು ಪರ್ಸೆಂಟ್ ಅಂತ ಟ್ಯಾಕ್ಸ್ ಇದೆ. ಅದನ್ನ ಮೂಲ ಸ್ವರೂಪದಲ್ಲಿ ಮಾಡಿದ್ರೆ ಒಂದು 14%, ಅದಕ್ಕೆ ಕಾರ್ಬನ್ ಡೈಆಕ್ಸೈಡ್ ಹಾಕಿ ಮಾಡಿದ್ರೆ ಇನ್ನೊಂದಷ್ಟು ಪರ್ಸೆಂಟು, ಅದನ್ನ ಹೆಲ್ತಿ ಡ್ರಿಂಕ್ ಅಂದ್ರೆ 40%, ಈ ತರ ಸ್ಲ್ಯಾಬ್ ಇದೆ. ನೀರ್ ಹಾಕಿ ಅದಕ್ಕೆ ಎಲ್ಲಿ ಸ್ಪೆಸಿಫಿಕೇಶನ್ ಆಗಿ ಏನೂ ಇಲ್ಲ. ನೀರ ಯಾವ ಕ್ಯಾಟಗರಿಗೂ ಬರಲ್ಲ. ಹಾಗಾಗಿ ನಾನು ಅವ್ರಿಗೆ 10 ವರ್ಷ ಇದಕ್ಕೆ ಎಕ್ಸಾಮ್ಷನ್ ಕೊಡಿ, ನೀವು ಯಾವುದೇ ರೀತಿ ಟ್ಯಾಕ್ಸ್ ಹಾಕ್ಬೇಡಿ, GST ನಲ್ಲಿ ಇದು ಬರಬಾರ್ದು, ಇದು ಬರಬಾರ್ದು ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳನ್ನು ಕೂಡ ಈಗ ಅಪ್ರೋಚ್ ಮಾಡೋಕ್ಕೆ ಡ್ರಾಫ್ಟ್ ರೆಡಿ ಮಾಡ್ತಾ ಇದ್ದೀನಿ. ಮತ್ತೆ ಕೇಂದ್ರ ಸರ್ಕಾರಕ್ಕೂ ರೆಕಮೆಂಡೇಶನ್ ತಗೊಂಡು ಹೋಗ್ತೀವಿ ಇಲ್ಲಿಂದ. ಇದನ್ನ ರೈತರಿಗೆ ಅನುಕೂಲ ಆಗುತ್ತೆ, ಒಂದಷ್ಟು ಸಹ ಎಕ್ಸಾಮ್ಷನ್ ಕೊಡಿ ಅಂತೇಳಿ. ಮತ್ತೆ ಸೆಂಟ್ರಲ್ ಗೌರ್ಮೆಂಟು, ಸ್ಟೇಟ್ ಗೌರ್ಮೆಂಟ್ ಎಲ್ಲ ಏನೆಲ್ಲ ಅನುಕೂಲ ಆಗುತ್ತೆ ಎಲ್ಲ ಸ್ಕೀಮ್ನು ಅಳವಡಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೀವಿ.